After all ಈ ಮನೆ ಕೆಲಸದವಳು ನೀನು, ನಾನು ಈ ಮನೆ ಸೊಸೆ. ನೀನು ನನಗೆ ಬುದ್ಧಿ ಹೇಳಕ್ ಬರ್ಬೇಡ.
ಈ ಸತಿ ನಾನು ನಿಮಗೆ ಬುದ್ಧಿ ಹೇಳೋದಿಕ್ಕೆ ಬಂದಿಲ್ಲ, ಎಚ್ಚರಿಕೆ ಕೊಡಕ್ಕೆ ಬಂದಿದ್ದೀನಿ. ನಾನು ಆ ವಾಯ್ಸ್ ರೆಕಾರ್ಡ್ನ ಬೇರೆಯವ್ರ ಹೆಸರಲ್ಲಿ ಜಯಲಕ್ಷ್ಮಿ ಮೇಡಮ್ ಅವ್ರ ಲ್ಯಾಪ್ಟಾಪಲ್ಲಿ ಅವ್ರ ಕೈಯಲ್ಲೇ ಸೇವ್ ಮಾಡಿಸಿದ್ದೀನಿ. ನೀವು ಪದೇ ಪದೇ ನಿಮ್ಮ ಕೆಟ್ಟ ಬುದ್ಧಿನ ಪ್ರದರ್ಶನ ಮಾಡಬೇಡಿ. ಹಾಗೇನಾದರೂ ಮಾಡಿದ್ರೆ ಈ ವಾಯ್ಸ್ ರೆಕಾರ್ಡ್ನ ಇಡೀ ಮನೆಯವ್ರಿಗೆ ಕೇಳಿಸ್ಬೇಕಾಗತ್ತೆ. ನಿಮ್ಮ ಕಾಲ ಮೇಲೆ ನೀವೇ ಕಲ್ಲೆ ತಗೊಳ್ಳೋ ಕೆಲಸ ಮಾಡ್ಕೋಬೇಡಿ. ಒಳ್ಳೆ ಕುಟುಂಬದಲ್ಲಿ ಹುಟ್ಟೋದಕ್ಕೂ ಒಳ್ಳೆ ಕುಟುಂಬಕ್ಕೆ ಸೇರೋಕ್ಕೂ ಈ ಎರಡಕ್ಕೂ ಪುಣ್ಯ ಮಾಡಿರಬೇಕು. ನಿಮಗಿರೋ ಅದೃಷ್ಟದ ಬೆಲೆ ನಿಮಗೆ ಗೊತ್ತಿಲ್ಲ. ಇನ್ಮೇಲಾದರೂ ಹುಷಾರಾಗಿರಿ.
ಇವಳೇನೆ ಇವಳು ಹಳ್ಳಿ ಗುಗ್ಗು ಥರ ಇದ್ಲು, ಈಗ ನೋಡಿದ್ರೆ ಒಳ್ಳೆ ಬಾಂಬ್ ಸಿಡಿಸಿ ಹೋಗ್ತಿದ್ದಾಳೆ.
ನನಗೂ ಅದೇ ಅಮ್ಮ ಶಾಕ್ ಆಗ್ತಾ ಇರೋದು.
ಅಮೃತ, ಅಮೃತ, ನೀವು ಮಾತಾಡ್ತಾ ಇದ್ದಿದ್ದನ್ನ ನಾನೆಲ್ಲನೂ ಕೇಳಿಸ್ಕೊಂಡೆ.
ನಾನು ಯಾರಿಗೂ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಏನು ಮಾಡೋದು?
ನನಗೆ ಮೊದಲಿಂದನೂ ನಮ್ಮ ಅತ್ತೆ ಮೇಲೆ ಅನುಮಾನ ಇತ್ತು, ಅದು ನಿಮಗೂ ಗೊತ್ತಲ್ವಾ?
ಹ್ಞೂ
ಈಗ ನಿನ್ನ ಮಾತು ಕೇಳಿ ಇವರಿಬ್ಬರೇ ಈ ಕೆಲಸ ಮಾಡಿದ್ದು ಅಂತ ನನಗೆ ಕನ್ಫರ್ಮ್ ಆಯಿತು. ಸಂಗೀತ ನನ್ನ ಹೆಂಡತಿ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಅವಮಾನ ಅನಿಸ್ತಿದೆ, ಅವಳ ಬಗ್ಗೆ ಅಸಹ್ಯ ಆಗ್ತಿದೆ. ಇವಳು ಇಂಥ ಕೀಳ್ಮಟ್ಟಕ್ಕೆ ಇಳಿತಾಳೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ.
ಸರ್, ಆಗ ಮಾತ್ರ ಹೇಳಬೇಡಿ ಸರ್. ಗಂಡ ಹೆಂಡತಿ ಸಂಬಂಧ ಅನ್ನೋದು ಪವಿತ್ರವಾದದ್ದು. ಅದನ್ನು ಜನ್ಮ ಜನ್ಮಾಂತರದ ಸಂಬಂಧ ಅಂತ ಹೇಳ್ತಾರೆ. ಋಣಾನುಬಂಧ ಇದ್ದರೆ ಮಾತ್ರ ಸರ್ ಹೆಂಡ್ತಿ ಮಕ್ಕಳು ಎಲ್ಲ. ನಾವು ಮನುಷ್ಯರಲ್ವಾ ಸರ್, ತಪ್ಪು ಮಾಡ್ತೀವಿ. ನಾವು ತಪ್ಪೇ ಮಾಡಿಲ್ಲ ಅಂದರೆ ನಾವು ದೇವರಾಗ್ಬಿಡ್ತಿದ್ವಿ ಸರ್. ಈಗೇನೋ ಸಂಗೀತ ಅಕ್ಕ ತಪ್ಪು ಮಾಡಿದ್ದಾರೆ ಸರ್. ನಾವು ಅವ್ರನ್ನ ಸರಿದಾರಿ ಥರ ಪ್ರಯತ್ನ ಪಡಬೇಕೇ ಹೊರತು ಅವ್ರ ಮೇಲೆ ಅಸಹ್ಯ ಪಡ್ಕೊಂಡು ಅವರನ್ನ ದೂರ ಇಟ್ಟರೆ ಏನು ಪ್ರಯೋಜನ ಸರ್?
ನಮ್ಮನೇಲೇನಾದರೂ ಚಿಕ್ಕ ಮಕ್ಕಳು ತಪ್ಪು ಮಾಡಿದ್ರೆ ಅವ್ರಿಗೆ ಸರಿ ಯಾವುದು ತಪ್ಪು ಯಾವುದು ಅಂತ ಹೇಳ್ಕೊಡೋ ಪ್ರಯತ್ನ ಪಡ್ತೀವಿ ಹೊರತು ಅವರನ್ನು ಮನೆಯಿಂದ ಆಚೆ ಇಡಲ್ಲ ಅಲ್ವಾ ಸರ್?
ಅಮೃತ, ನಿನ್ನ ಮಾತು ಕೇಳಿದ ಮೇಲಾದರೂ ನಮ್ಮತ್ತೆ ಸ್ವಲ್ಪನಾದರೂ ಬದಲಾಗ್ತಾರ ನೋಡೋಣ. ಸಂಗೀತ ನಿನ್ನನ್ನು ನೋಡಿ ಆದರೂ ಕಲಿಬೇಕು. ಅವಳಿಗೆ ಅಷ್ಟು ಒಳ್ಳೆ ಬುದ್ಧಿ ಯಾವಾಗ ಬರುತ್ತೋ ಏನೋ.
ಬರುತ್ತೆ ಸರ್, ನಾವು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ಸಹನೆಯೇ ಸ್ವರ್ಗಕ್ಕೆ ದಾರಿ.
ನಿಜ ಅಮೃತ, ಈಗ ಸದ್ಯಕ್ಕಂತೂ ನಿನ್ನ ಸಹನೆನೇ ನಮ್ಮ ಮನೇನ ಉಳಿಸಿರೋ ದಾರಿ. ನಿನ್ನ ಹತ್ರ ಸಾಕ್ಷಿ ಇದ್ದಾಗಲೂ ನಿನ್ನ ಪ್ರಾಮಾಣಿಕತೆನ ಪ್ರೂವ್ ಮಾಡೋದು ಬಿಟ್ಟು ನಮ್ಮನೆ ಹೊಡಿಬಾರ್ದು ಅನ್ನೋ ಕಾರಣಕ್ಕೆ ನೀನು ಸುಮ್ಮನೆ ಇರೋದು ಸಣ್ಣ ವಿಷಯ ಅಲ್ಲ ಅಮೃತ.
ಇದರಲ್ಲಿ ಯಾವ ದೊಡ್ಡ ವಿಷಯನೂ ಇಲ್ಲ ಸರ್. ಅರುಣ್ ಸರು ಮತ್ತು ಸಂಗೀತ ಅಕ್ಕ ಇವಾಗ ಒಬ್ರಿಗೊಬ್ರು ನಗ್ನಗ್ತಾ ಮಾತಾಡ್ತಿದ್ದಾರೆ. ನಾನು ಮನೆಗೆ ಬಂದ ವಸ್ತ್ರಲ್ಲಿ ಅವರಿಬ್ಬರು ಒಬ್ರಿಗೊಬ್ರು ಮುಖನೂ ಕೊಟ್ಟು ಮಾತಾಡ್ತಿರ್ಲಿಲ್ಲ. ನನ್ನ ಮೇಲಿರೋ ಸಿಟ್ಟಿಗೆ ಅವರಿಬ್ಬರು ಒಂದಾಗಿದ್ದಾರೆ. ಇದಕ್ಕಿಂತ ಇನ್ನೇನು ಖುಷಿ ಬೇಕು ಸರ್?
ಇದೇ ನಿನ್ನ ದೊಡ್ಡ ಗುಣ ಅಮೃತ.
ಹಾಗೇನಿಲ್ಲ ಸರ್, ನಾವಿಬ್ಬರು ಈ ವಿಷಯನ ಇಲ್ಲಿಗೆ ಬಿಟ್ಬಿಡೋಣ. ನೀವು ಕೇಳಿಸ್ಕೊಂಡಿದ್ರಿ ಅನ್ನೋದನ್ನು ಮರ್ತು ಬಿಡಿ. ಸಂಗೀತಕ್ಕನ ಹತ್ರ ಹೋಗಿ ಏನೂ ಕೇಳಬೇಡಿ. ಬಹುಶಃ ಅವರು ಇನ್ಮುಂದೆನಾದರೂ ಬದಲಾಗ್ಬೋದು ಅಲ್ವಾ ಸರ್?
ಹೋಪ್ಫುಲಿ.
ಸರಿ ಸರ್, ನಾನಿನ್ನ.
ಓಕೆ ಅಮೃತ, ನೀನಿನ್ನು ಹೊರಡ್ಬೋದು.
ನನಗೂ ಈ ಸಂಗೀತ ನಾಗವೇಣಿ ಮೇಲೇ ಅನುಮಾನ ಇತ್ತು. ಈಗ ಅಮೃತ ಮಾತಿನಿಂದ ಖಚಿತ ಆಯಿತು. ಆದರೆ ನಾನು ಈ ಮನೆ ಯಜಮಾನಿಯಾಗಿ ಅವ್ರಿಗೆ ಶಿಕ್ಷೆ ಕೊಡೋದಕ್ಕೆ ನನಗೆಷ್ಟು ಅಧಿಕಾರ ಇದೆಯೋ, ಈ ಮನೇನ ಉಳಿಸೋ ಜವಾಬ್ದಾರಿನೂ ನನ್ನ ಮೇಲೆ ಅಷ್ಟೇ ಇದೆ. ಈಗ ನೀನು ನನ್ನ ಹಾಗೆ ಯೋಚನೆ ಮಾಡ್ತಾ ಇದ್ದೀಯ Amrutha. I am so proud of you Amrutha. ಆದರೆ ಅದನ್ನು ಬಾಯಿ ಬಿಟ್ಟು ಹೇಳಲಾರ್ದ ಸ್ಥಿತಿ ನಂದು. ಎಷ್ಟು ಚೆನ್ನಾಗಿ ಹೇಳಿದ್ಲ ಅಮೃತ. ಮಕ್ಕಳು ತಪ್ಪು ಮಾಡಿದ್ರೆ ಅವ್ರನ್ನ ಮನೆಯಿಂದ ಹೊರಗೆ ಹಾಕೋಕ್ಕಾಗಲ್ಲ ಅಲ್ವಾ ಸಾರ್ ಅಂದ್ಲು. ಹೌದು ಅಮೃತ, ನೀನು ಹೇಳಿದ ನಿಜ. ಈಗಾಗಲೇ ನನ್ನ ಹಿರಿ ಮಗ ಹೆಂಡ್ತಿನ ಕಳ್ಕೊಂಡು ಒಂಟಿಯಾಗಿದ್ದಾನೆ. ಎರಡನೇ ಮಗನ ಜೀವನದಲ್ಲೂ ಮತ್ತೆ ಯಾವ ಟ್ರಾಜಿಡಿನೂ ಆಗಬಾರ್ದು ಅನ್ನೋದೇ ನನ್ನ ಉದ್ದೇಶ. ಮೂಗಿದೆ ಅಂದಮೇಲೆ ನೆಗಡಿ ಆಗೋದು ಸಹಜ. ಅದಕ್ಕೆ ಅಂತ ಮೂಗನೇ ಕುಯ್ಕೊಳ್ಳೋಕ್ಕಾಗುತ್ತಾ? ಇಲ್ವಲ್ಲ. ಸಂಗೀತನ ಸರಿ ದಾರಿಗೆ ತರೋದಕ್ಕೆ ಪ್ರಯತ್ನ ಮಾಡಬೇಕು. ಅದೊಂದೇ ಈಗ ನಮ್ಗುಳಿದಿರೋ ದಾರಿ.
Sir sir
Amrutha, ಆ ಟೆಕ್ ಸೊಲ್ಯೂಷನ್ ಕಂಪ್ನಿದು ಫೈಲ್ ಕೊಡು.
ಆಫೀಸ್ ಕೆಲಸ ಇದ್ದಿದ್ದೆ, ಅದನ್ನ ಬಿಡಿ, ಈ ಫೈಲ್ ನೋಡಿ ಒಂದ್ಸಲ.
ಯಾವುದು? ನಾನು ಕೇಳಿದ್ದೇನು, ನೀನು ನನ್ನ ಕೈ ಕೊಟ್ಟಿದ್ದೇನು? ಮತ್ತೆ ಶುರು ಮಾಡ್ಕೊಂಡ್ಯಾ ನೀನು ನನ್ನ ಮದ್ವೆಗೆ ಹುಡುಗಿ ಹುಡ್ಕೋ ಕೆಲಸನ? ಅಲ್ಲ, ನಮ್ಮ ಅಮ್ಮನೇ ಸುಮ್ಮನೆ ಇದ್ದಾರೆ ಅಂಥದ್ರಲ್ಲಿ ನಿಂದೇನು? ಸುಮ್ಮನೆ ತೆಪ್ಪಗಿರೋದಕ್ಕಾಗಲ್ವಾ?
ಯಾಕೆ ಸರ್ ಇಷ್ಟು ಚಿಕ್ಕ ವಿಚಾರಕ್ಕೆ ಕೋಪ ಮಾಡ್ಕೋತೀರಾ? ಒಂಟಿಯಾಗಿದ್ದೀರಲ್ಲ, ಅದಕ್ಕೆ ಮೂಗಿನ ಮೇಲೆ ಮೂಟೆ ಸಿಟ್ಟನ್ನ ಇಟ್ಕೊಂಡು ಓಡಾಡ್ತಿರ್ತೀರಾ.
ಏನು ಹಂಗಂದ್ರೆ? ಅಮೃತ, ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ ನನ್ನ ಮದುವೆ ವಿಷಯಕ್ಕೆ ತಲೆ ಹಾಕಬೇಡ ಅಂತ. ಆದರೂ ನೀನು ನಿನ್ನ ಹಠ ಬಿಡೋದಿಲ್ಲಲ್ಲ.
ಅದ್ರಲ್ಲಿ ಹಠ ಏನು ಬಂತು ಸರ್? ನಾನು ನಿಮ್ಮ ಮನೆಗೆ ಬಂದಾಗ ಜಯಲಕ್ಷ್ಮಿ ಮೇಡಮು ನನಗೆ ಕೊಟ್ಟಿದ್ದ ಮೊದಲನೇ ಕೆಲಸನೇ ನಿಮಗೆ ಹುಡುಗಿ ಹುಡ್ಕೋದು. ನಾನು ನನ್ನ ಕೆಲಸ ಮಾಡ್ತಿದ್ದೀನಿ ಅಷ್ಟೇ. ಮೊದಲನೇ ಹೆಂಡತಿ ಇದ್ದು ಎರಡನೇ ಮದುವೆ ಆಗೋದು ತಪ್ಪು. ಆದರೆ ಈಗ
ನನ್ನ ಸಾನ್ವಿ ವಿಷಯ ನೀನು ಮಾತಾಡಲೇಬೇಡ.
ಸರ್, ನೀವು ನನ್ನ ಮಾತನ್ನ ಪೂರ್ತಿ ಮಾಡೋದಕ್ಕೆ ಬಿಡಲಿಲ್ಲ ಅಂದರೆ ಹೇಗೆ ಸರ್? ಸರ್, ನಿಮಗೆ ಹುಷಾರಿರ್ಲಿಲ್ವಲ್ಲ, ಆಗ ನಿಮ್ಮ ಹೆಂಡತಿ ನಿಮ್ಮ ಪಕ್ಕದಲ್ಲಿ ಇದ್ದಿದ್ರೆ ನಿಮ್ಮನ್ನು ಇನ್ನೂ ಚೆನ್ನಾಗಿ ನೋಡ್ಕೋತಿರ್ಲಿಲ್ವ ಸರ್? ದಿನ ದಿನ ಕಳೆದಂತೆ ವಯಸ್ಸಾಗ್ತಾ ಹೋಗುತ್ತೆ, ಆಮೇಲೆ ದುಃಖಪಟ್ಟು ಏನೂ ಪ್ರಯೋಜನ ಇಲ್ಲ. ಅದ್ರ ಬದಲು ಈಗಲೇ ಒಂದು ಮದುವೆ ಆಗ್ಬಿಡೋದು ಒಳ್ಳೇದಲ್ವಾ ಸರ್?
ನನಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ನೀನು ಹೇಳ್ಕೊಡೋದಕ್ಕೆ ಬರಬೇಡ.
ಆಯಿತು ಸರ್, ನಾನೇನು ಹೇಳಲ್ಲ. ಆದರೆ ಪ್ಲೀಸ್ ಸರ್, ಇದೊಂದು ಸಲ ಈ ಹುಡುಗಿರ್ ಫೋಟೋ ನೋಡಬೇಡಿ ಸರ್.
ಅಮೃತ, ಬಾವ ಬೇಡ ಅಂದಿದ್ ಕೆಲ್ಸನ ಯಾಕೆ ಮಾಡಕ್ ಹೋಗ್ತೀಯಾ?
ಯಾರಿಗೂ ಯಾವ ವಿಷಯಕ್ಕೂ ಬಲವಂತ ಮಾಡಬಾರ್ದು ಅಮೃತ.
ಹೇಳಿ ಸ್ವಲ್ಪ ಇವಳಿಗೆ. ಅವಾಗ್ಲಿಂದ ಒಳ್ಳೆ ಬೆನ್ನಿಗೆ ಹತ್ತಿದ ಬೇತಾಳದ ಥರ ನನ್ನ ತಲೆ ತಿಂತಾ ಇದ್ದಾಳೆ. ನನಗಿಲ್ಲಿ ಮಾಡೋದಕ್ಕೆ ಬೇಜಾನ್ ಕೆಲಸ ಇದೆ, ಅದ್ರ ಮಧ್ಯದಲ್ಲಿ ಇವಳ್ದು ಬೇರೆ.
ಸಂಗೀತಕ್ಕ, ನಾನು ಇವ್ರಿಗೆ ಬಲವಂತ ಮಾಡ್ತಿಲ್ಲ, ಮದುವೆಗೆ ಹುಡುಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಅರುಣ್ ಸರ್, ಈ ಹುಡುಗಿ ಎಲ್ ಎಲ್ ಬಿ ಮಾಡಿದ್ದಾರೆ, ಕಾರ್ಪೊರೇಟ್ ಕಂಪ್ನಿಲಿ ಲೀಗಲ್ ಎಕ್ಸ್ಪರ್ಟ್ ಆಗಿದ್ದಾರೆ. ನಿಮಗೂ ಕೆಲಸದಲ್ಲಿ ಹೆಲ್ಪ್ ಆಗುತ್ತೆ ಸರ್. ಹಾಂ, ಈ ಹುಡುಗಿ ಎಂ ಬಿ ಎ ಮಾಡ್ಕೊಂಡಿದ್ದಾಳೆ.
ಒಂದು ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಏನ್ ಸರ್ ನೀವು?
ನನಗೆ ಜೋರ್ ಮಾಡ್ತೀಯ ನೀನು.
ಅರುಣ್,
ಅರುಣ್, ಏನ್ ಮಾಡ್ತಿದ್ಯಾ ನೀನು? ಒಂದು ಹೆಣ್ಣಿನ ಮೇಲೆ ಕೈ ಮಾಡ್ತಿದ್ಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಇದೇನಾ ನಾನು ನಿನ್ನ ಕಲಿಸಿರೋ ಸಂಸ್ಕಾರ? ಛೇ, ನನ್ನ ಮಗ ಇಂಥ ಕೆಲಸ ಮಾಡ್ತಾನೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ.
ಅತ್ತೆ, ಪಾಪ ಬಾವನ್ಗೆ ಯಾಕೆ ಬೈತಾ ಇದ್ದೀರಾ ನೀವು? ಅಮೃತನೇ.
ಸಂಗೀತ, ಮಧ್ಯದಲ್ಲಿ ನೀನು ಮಾತಾಡಕ್ಕೆ ಬರಬೇಡ. ಅರುಣ್, ನೀನು ಮಾಡಿದ ತಪ್ಪು. ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ಸ್ಥಿತೇ ದೇವತಾಹ ಅಂತ ಹೇಳ್ತಾರೆ. ಎಲ್ಲಿ ಹೆಣ್ಣು ಮಕ್ಕಳು ಗೌರವಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಒಂದು ಹೆಣ್ಣಿಗೆ ನಮ್ಮನೇಲಿ ಯಾವತ್ತೂ ಅಗೌರವ ಆಗಬಾರ್ದು. ಮೊದಲು ಅಮೃತ ಹತ್ರ ಕ್ಷಮೆ ಕೇಳು.
ಅಮ್ಮ, ನಾನು ಯಾಕೆ ಇವಳ ಹತ್ರ ಕ್ಷಮೆ ಕೇಳಲಿ? ಅಷ್ಟಕ್ಕೂ ನಾನು ಕೈ ಎತ್ತಿದ್ದಷ್ಟೇ, ಹೊಡೆದಿಲ್ವಲ್ಲ?
ನನಗೆ ಎಕ್ಸ್ಪ್ಲನೇಷನ್ ಬೇಡ, ನೀನು ಅವಳ ಹತ್ರ ಕ್ಷಮೆ ಕೇಳು ಅಷ್ಟೇ.
ಇಲ್ಲಮ್ಮ, ನಾನು ಕ್ಷಮೆ ಕೇಳಲ್ಲ. ಮೊದಲು ಇವಳಿಗೆ ಲಿಮಿಟಲ್ಲಿರೋದಕ್ಕೆ ಹೇಳಿ.
ಅರುಣ್, ನೀನು ಲಿಮಿಟ್ ಮೀರಿದ್ದು.
ಮೇಡಮ್ ಪ್ಲೀಸ್, ಇದನ್ನ ಇಲ್ಲಿಗೆ ಬಿಟ್ಬಿಡಿ. ನನ್ನ ಕಾರಣದಿಂದಾಗಿ ಅಮ್ಮ ಮಗ ಜಗಳ ಆಡೋದು ಬೇಡ.
ನನಗೆ ಕೋಪ ಬರೋ ಹಾಗೆ ಮಾಡಿ ಇಷ್ಟೆಲ್ಲ ಸೀನ್ ಕ್ರಿಯೇಟ್ ಮಾಡಿ ನಮ್ಮಮ್ಮನ ಹತ್ರ ನಾಟಕ ಮಾಡ್ತಾ ಇದೀಯಾ?
ಅರುಣ್, ಮಾತು ಜಾಸ್ತಿ ಆಯ್ತು. ಅಮೃತ, ನೀನು ನೋಡ್ದ್ಯಾ ಅರುಣ್, ನಿನ್ನ ಮಾತಿಂದ ಅವಳಿಗೆ ಎಷ್ಟು ನೋವಾಗಿ ಹತ್ಕೊಂಡು ಹೋದ್ಲು ಅಂತ? ಹೋಗು, ಅವಳ ಹತ್ರ ಹೋಗಿ ಕ್ಷಮೆ ಕೇಳು.
ಇಲ್ಲ ಅಮ್ಮ, ನಾನು ಯಾವುದೇ ಕಾರಣಕ್ಕೂ ಇವಳ ಹತ್ರ ಕ್ಷಮೆ ಕೇಳೋದಿಲ್ಲ.
ಇದೇ ಕಡೆ ಮಾತಾ ಅರುಣ್?
ಅಮ್ಮ, ನೀವು ಯಾವಾಗಲೂ ಇವಳ ಪರನೇ ಇರ್ತೀರಾ. ಅಮ್ಮ, ನಾನು ನಿಮ್ಮ ಮಗ.
ಇನ್ನು ನಿನ್ನ ಜೊತೆ ಮಾತಾಡೋದಕ್ಕೆ ನನಗೇನು ಉಳಿದಿಲ್ಲ. ನೀನ್ ನನ್ನ ಹತ್ರ ಮಾತಾಡೋ ಅಗತ್ಯನೂ ಇಲ್ಲ.
ಅಮ್ಮ,
ನೀನು ನನ್ನ ಜೊತೆ ಮಾತಾಡಬೇಡ.
ಅಂದ್ರೆ ಅತ್ತೆ, ಇನ್ಮೇಲೆ ನೀವು ಬಾವನ್ ಜೊತೆ ಮಾತಾಡೋದೇ ಇಲ್ವಾ? ನೋಡಿದ್ರ ಬಾವ, ಈ ಅಮೃತ ಮಾಡಿದ ಕೆಲ್ಸನ ಎಷ್ಟು ಚೆನ್ನಾಗಿದ್ದಿದ್ದ ಅಮ್ಮ ಮಗದ ಮಧ್ಯ ತಂದಿಟ್ಬಿಟ್ಲು.
ಅದಕ್ಕೆ ಹೇಳೋದು, ಯಾರ್ಯಾರನ್ನ ಎಲ್ಲೆಲ್ಲಿಟ್ಟಿರಬೇಕೋ ಅಲ್ಲೇ ಇಟ್ಟಿರಬೇಕು ಅಂತ. ಕೆಲಸದವ್ರನ್ನ ತಲೆ ಮೇಲೆ ಕೂರಿಸ್ಕೊಂಡ್ರೆ ಹೀಗೆ ಆಗೋದು. ಮನೆಯಲ್ಲಿ ಮನೆಯವ್ರ ಮಧ್ಯೆನೇ ಜಗಳ ತಂದಿಟ್ಬಿಟ್ಲು. ಈ ಅಮ್ಮ ಮಗನ್ನ ಹೇಗೆ ದೂರ ಮಾಡೋದು ಅಂತ ನಾವು ತಲೆ ಕೆಡಿಸ್ಕೋತಾ ಇದ್ವಿ. ಈಗ ಅವರವರೇ ಜಗಳ ಆಡಿಕೊಂಡು ನಮ್ಮ ಕೆಲಸನ ಸುಲಭ ಮಾಡಿದ್ರು.
ನಾವು ಮಾಡಬೇಕಾಗಿರೋ ಕೆಲಸನ ಈ ಅಮೃತನೇ ಮಾಡಿದ್ಲು.
ಅಮೃತ, ಹೆಣ್ಣು ಮಕ್ಕಳು ನಾವು ಎಲ್ಲಿವರೆಗೂ ನಾವು ಅಳ್ತಾ ಇರ್ತೀವೋ ಅಲ್ಲಿವರೆಗೂ ನಮ್ಮನ್ನು ಅಳಿಸ್ತಾನೇ ಇರ್ತಾರೆ. ನಾವು ಒಳ ಮನಸ್ಸಿನಿಂದ ಗಟ್ಟಿಯಾಗೋವರೆಗೂ ನಮಗೆ ಈ ದುಃಖ ನೋವು ಇದ್ದಿದ್ದೇ. ಇದನ್ನೆಲ್ಲ ಅನುಭವಿಸಿ ಇವತ್ತು ನಾನು ಇಲ್ಲಿವರೆಗೆ ಬಂದಿದ್ದೀನಿ.
ಮೇಡಮ್, ನೀವು
ನನ್ನ ವಿಷಯ ಬಿಡು. ಈಗ ನಾನು ಅರುಣನ್ಗೆ ಶಿಕ್ಷೆ ಕೊಟ್ಟು ಬಂದಿದ್ದೀನಿ.
ಶಿಕ್ಷೆನಾ?
ನನ್ನ ಮಗ ಆದರೂ ಅಷ್ಟೇ, ಮತ್ತೊಬ್ಬರಾದರೂ ಅಷ್ಟೇ, ಹೆಣ್ಣು ಮಕ್ಕಳ ಮೇಲೆ ಕೈ ಎತ್ತಿದ್ರೆ ಅದು ತಪ್ಪು. ನಾನು ನಿನಗೆ ಕೆನ್ನೆ ಹೊಡೆದಿದ್ದೀನಿ ಹಿಂದೆ, ಆದರೆ ಅದು ನಾನು ನಿನಗೆ ತಾಯಿ ಸ್ಥಾನದಲ್ಲಿ ಕೊಟ್ಟ ಶಿಕ್ಷೆ. ಆವತ್ತು ದುಡುಕಿ ಮಾಡಿದ ತಪ್ಪಿಗೆ ನನಗೆ ಪಶ್ಚಾತ್ತಾಪ ಆಗಿದೆ. ಅಂಥದ್ರಲ್ಲಿ ನನ್ನ ಮಗ ತಪ್ಪು ಮಾಡಿದಾಗ ನಾನು ಶಿಕ್ಷೆ ಕೊಡದೇ ಇರ್ತೀನ ಹೇಳು? ಅಮೃತ, ಇನ್ಮೇಲೆ ನನ್ನ ಹತ್ರ ಮಾತಾಡಬೇಡ ಅಂತ ಹೇಳಿದ್ದೀನಿ ಅವನ ಹತ್ರ.
ಮೇಡಮ್, ಇಷ್ಟು ದೊಡ್ಡ ಶಿಕ್ಷೆನಾ? ನಾನು ಸಾಧಾರಣ ಈ ಮನೆ ಕೆಲಸದವಳು, ನನಗೋಸ್ಕರ ನೀವಿಬ್ರು ಅಮ್ಮ ಮಗ ಮಾತು ಬಿಡೋದ? ಇದಾಗಬಾರ್ದಿತ್ತು ಮೇಡಮ್.
ಆಗಬಾರ್ದಿತ್ತು, ಆದರೆ ಅವನಿಗೆ ಶಿಕ್ಷೆ ಕೊಡದೇ ಇದ್ದರೆ ಅವನ ತಪ್ಪಿನ ಅರಿವು ಅವನಿಗೆ ಹೇಗಾಗುತ್ತೆ ಅಮೃತ? ಯಾವುದೇ ಗಂಡಸಾಗಲಿ ಹೆಣ್ಣಿನ ಮೇಲೆ ಕೈ ಮಾಡಬಾರ್ದು, ಯಾವುದೇ ಗಂಡ ಆಗಲಿ ಹೆಂಡತಿ ಮೇಲೆ ಕೈ ಮಾಡಬಾರ್ದು. ಹಾಗೆ ತಂದೆ ಆದವನು ವಯಸ್ಸಿಗೆ ಬಂದಿರೋ ಮಕ್ಕಳ ಮೇಲೆ ಕೈ ಮಾಡಬಾರ್ದು. ಅದು ಸಂಸ್ಕಾರನೂ ಹೌದು, ಕಾನೂನೂ ಇದೆ.
ನೀವು ಹೇಳಿದ ಸರಿ ಮೇಡಮ್, ಆದರೆ ನಾನು ಅರುಣ್ ಸರ್ ಹೇಳ್ದಾಗೆ ನನ್ನ ಲಿಮಿಟಲ್ಲಿ ನಾನು ಇರಬೇಕಿತ್ತು ಅನಿಸುತ್ತೆ. ಮೊದಲೇ ಅವರು ಯಾವುದೋ ಟೆನ್ಷನಲ್ಲಿದ್ದರು ಅನಿಸುತ್ತೆ. ನಾನು ಬೇರೆ ಅದೇ ಟೈಮಲ್ಲಿ ಹೋಗಿ ಅವ್ರಿಗಿಷ್ಟ ಇಲ್ಲದೆ ಇರೋ ವಿಷಯದ ಬಗ್ಗೆನೇ ಮಾತಾಡಿಬಿಟ್ಟೆ. ಅದರಿಂದ ಅವರಿಗೆ ಕೋಪ ಜಾಸ್ತಿ ಆಯಿತು ಅನಿಸುತ್ತೆ. ಆಗಿದ್ರಲ್ಲಿ ನನ್ನ ತಪ್ಪು ಇದೆ ಅಲ್ವಾ ಮೇಡಮ್?
ಸಾಕು ಅಮೃತ, ಇನ್ನು ಎಷ್ಟು ತಪ್ಪುಗಳನ್ನ ನೀನು ತಲೆ ಮೇಲೆ ಹೊತ್ಕೊಳ್ತೀಯ? ನೀನು ಲಿಮಿಟ್ ಹಾಕಬೇಕಾಗಿರೋದು ಈ ನಿನ್ನ ಸ್ವಭಾವಕ್ಕೆ. ನೀನಾಗ ನೀನೇನು ಹೆಣ್ಣು ಹುಡುಕ್ತಾ ಇಲ್ವಲ್ಲ, ನಾನು ಹೇಳಿತಾನೆ ಅವನಿಗೆ ಹೆಣ್ಣು ಹುಡುಕ್ತಾ ಇದೀಯಾ? ಆ ಹೆಣ್ಣು ನೋಡೋದಕ್ಕೆ ಅವ್ನು ಕೋಆಪ್ರೇಟ್ ಮಾಡ್ತಿಲ್ಲ ಅಂದರೆ ಅವನು ನನಗೆ ಮಾಡ್ತಿರೋ ಅವಮಾನ. ಇದಕ್ಕೆಲ್ಲ ನೀನು ಬಲಿಯಾಗೋ ಅಗತ್ಯ ಇಲ್ಲ. ನಾನು ಇನ್ನು ಮುಂದೆ ಅವನ ಹತ್ರ ಮಾತಾಡಲ್ಲ.
ಮೇಡಮ್ ಪ್ಲೀಸ್ ನೀವಾಗೆಲ್ಲ ಅನ್ಕೋಬೇಡಿ ಮೇಡಮ್. ಅರುಣ್ ಸರ್ ಯಾವತ್ತೂ ನಿಮ್ಮ ಬಗ್ಗೆ ಆ ಥರ ಎಲ್ಲ ಅನ್ಕೊಂಡಿಲ್ಲ. ನೀವು ಅರುಣ್ ಸರ್ ಜೊತೆ ಮಾತಾಡಲ್ಲ ಅಂತ ಎಲ್ಲ ಹೇಳಬೇಡಿ ಮೇಡಮ್.
ಅಮೃತ, ನಿನಗೆ ಚೆನ್ನಾಗಿ ಗೊತ್ತು, ನಾನು ಒಂದು ಸಲ ತೀರ್ಮಾನ ತಗೊಂಡ್ರೆ ಅದನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸಲ್ಲ ಅಂತ. ಕಣ್ಣೊರೆಸ್ಕೋ, ಹೆಣ್ಣು ಮಕ್ಕಳು ಹತ್ತಷ್ಟು ನಮ್ಮನ್ನು ಅಳಿಸ್ತಾನೇ ಇರ್ತಾರೆ.
ಕಾಫಿ ತಗೊಳ್ಳಿ ಅಜ್ಜಿ.
ನಾನು ನಿನ್ನ ಕೇಳಿದ್ನಾ? ಇಲ್ಲ ತಾನೇ, ಮತ್ತ್ಯಾಕೆ ಮಾಡ್ಕೊಂಬಂದೆ?
ನೀವು ಏನೋ ಒದ್ದಾಡ್ತಾ ಇರೋ ಆಗಿತ್ತು, ನಿಮಗೆ ತಲೆ ನೋವ್ತಾ ಇದೆಯೇನೋ ಅಂತ ತಂದೆ. ಕಾಫಿ ತಂದಿದ್ದು ತಪ್ಪಾ ಅಜ್ಜಿ?
ಯಾವ್ದು ಸರಿನೋ ಯಾವ್ದು ತಪ್ಪು ಒಂದು ಅರ್ಥ ಆಗದೆ ಇರೋ ಸ್ಥಿತಿಲಿದ್ದೀನಿ. ಎಲ್ಲ ಅಯೋಮಯ.
ನೀನು ಹೇಳ್ತೀಯ ನೀನು ಮಾಡ್ತಿರೋದೆಲ್ಲ ಒಳ್ಳೇದಕ್ಕೆ ಅಂತ, ಆದರೆ ಆಗ್ತಾ ಇರೋದೇನು?
ನಾನು ಯಾವ ಕೆಲಸನೂ ಕೆಟ್ಟ ಉದ್ದೇಶ ಇಟ್ಕೊಂಡು ಮಾಡಿಲ್ಲ ಅಜ್ಜಿ.
ಹೌದಮ್ಮ, ಹಾಗಂತ ನೀನು ಹೇಳ್ತಾ ಇದೀಯ. ಆದರೆ ಆರೋಗ್ಯ ಕೆಟ್ಟು ಅನುಭವಿಸಿದ್ಯಾರು? ನನ್ನ ಮೊಮ್ಮಗ. ಅದರಿಂದ ಇಡೀ ಮನೆಯವರು ದುಃಖಪಟ್ಟರು. ನೀನೇ ಅವನ್ನ ಚೆನ್ನಾಗಿ ಆರೈಕೆ ಮಾಡಿದೆ. ಅವನು ಹುಷಾರಾದ ಅಂತ ಸಂತೋಷ ಪಡೋ ಅಷ್ಟರಲ್ಲಿ ತಾಯಿ ಮಗ ಮಾತು ಬಿಟ್ಟರು. ಅದು ಯಾರ ಕಾರಣದಿಂದ? ನಿನ್ನ ಕಾರಣದಿಂದ.